ನಾವೀಗ ಧೂಮಪಾನದ ಬಗ್ಗೆ ಮಾತಾಡುವಾಗ ಧೂಮಪಾನವನ್ನೇ ನಾವು ಗಮನದಲ್ಲಿಟ್ಟುಕೊಂಡು ನಾವು ಹೋಗ್ತೇವೆ.
ಹೌದು, ಮಾತಾಡಬೇಕು.
ಪೊಲ್ಯೂಷನ್ ಡೆಫಿನೆಟ್ಲಿ ಇದೆ, ಅದಿಲ್ಲ ಅಂತ ಹೇಳೋದಿಲ್ಲ. ಇತ್ತೀಚಿನ ನಗರದಲ್ಲಿ ನಗರ ಪಾಲಿಕೆಯ ವಲಯವನ್ನು ನಾವು ಗಮನಿಸುವಾಗ ಖಂಡಿತವಾಗಿ ಪೊಲ್ಯೂಷನ್ ಇದೆ, ಅದು ಬೇರೆ ಬೇರೆ ರೀತಿಯ ಪೊಲ್ಯೂಷನ್ ಇರ್ಬೋದು.
ಕರೆಕ್ಟ್.
ಆದರೆ ನಾವೀಗ ಧೂಮಪಾನದ ಬಗ್ಗೆ ಮಾತಾಡುವಾಗ ಧೂಮಪಾನದಿಂದ ಆಗುವಂಥ ತೊಂದರೆಗಳನ್ನು ನೋಡೋಣ. ಈಗ ಶ್ವಾಸಕೋಶದ ಕ್ಯಾನ್ಸರನ್ನು ಲಕ್ಷಣಗಳು ಈ ರೀತಿ ಬರ್ಬೋದು ಅಂತ ಹೇಳಿದರೆ, ಬೇರೆ ಕ್ಯಾನ್ಸರ್ಗಳು ಅಂದರೆ ನೀವು ಹೇಳಿದರೆ ಕಿಡ್ನಿಗೂ ಬರುವಂಥ ಸಾಧ್ಯತೆ ಇದೆ, ಅಥವಾ ಲಿವರಿಗೆ ಮೂತ್ರಚೀಲಕ್ಕೆ ಬರುವಂಥ ಇಂಥದಕ್ಕೆಲ್ಲ ಲಕ್ಷಣಗಳು ಏನು ಕಾಣಸಿಗುತ್ತೆ?
ಮೂತ್ರಚೀಲಕ್ಕೆ ಬರ್ಬೋದು. ಈಗ ನಾನು ಮೇಲಿಂದ ಕೆಳಗೆ ಹೇಳ್ತೀನಿ.
ಹೌದು, ಹಾಂ, ಬಾಯಿಯ ಕ್ಯಾನ್ಸರ್, ಹೌದು, ಓರಲ್ ಕ್ಯಾನ್ಸರ್.
ಈಗ ಬಾಯಿ ಕ್ಯಾನ್ಸರ್ ಅಂದರೆ, ಈಗ ಓರಲ್ ಕ್ಯಾನ್ಸರ್ ಅಂದರೆ ಹೆಚ್ಚಾಗಿ ಗುಟ್ಕಾ, ಪಾನ್ ಮತ್ತು ತಂಬಾಕು ಸೇವನೆಯಿಂದ ಬರುವಂಥದ್ದು.
ಹಾಂ ಹಾಂ ಹಾಂ
ಹುಣ್ಣು, ಇದೇನಂದ್ರೆ ಬಾಯಿ ಕ್ಯಾನ್ಸರ್, ಬಾಯಿ ಎಲ್ಲರಿಗೂ ಕಾಣ್ತದೆ, ಕನ್ನಡಿಯಲ್ಲಿ ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ಚಿಕ್ಕ ಹುಣ್ಣು ರೀತಿಯಲ್ಲಿ ಗುಣ ತೆಗೆದ್ರೆ ಅದೇ ಟೈಮಲ್ಲಿ ಸರ್ಜರಿ ಅಥವಾ ಅದಕ್ಕೆ ರೇಡಿಯೇಷನ್ ಕೊಟ್ಟರೆ ಗುಣ ಆಗುವ ಸಂಖ್ಯೆ 100ಕ್ಕೆ ಆಲ್ಮೋಸ್ಟ್ 100 ಆಲ್ಮೋಸ್ಟ್.
Okay okay,
so ಆದರೂ ಜನ ಅಂದರೆ ಅದನ್ನು ಇದು ನಿಗ್ಲೆಕ್ಟ್ ಮಾಡಿ ಅದರ ಬಗ್ಗೆ ಗಮನ ಹರಿಸದೆ, ಸಾಮಾನ್ಯ ಹುಣ್ಣು ಇರ್ಬೋದು, ಯಾವ ಹುಣ್ಣು 3 ವಾರಕ್ಕಿಂತ ಜಾಸ್ತಿ ಗುಣ ಆಗುದಿಲ್ವ, ಎಲ್ಲದೂ ಕ್ಯಾನ್ಸರ್ ಅಲ್ಲ, ಬಟ್ ಅದ್ರ ಬಗ್ಗೆ ಪರೀಕ್ಷೆ ಮಾಡಿಸೋದು ಒಳ್ಳೆಯದು.
ನೆಗ್ಲೆಕ್ಟ್ ಮಾಡ್ತಾರೆ. ಹೌದೌದು, ಖಂಡಿತ ಖಂಡಿತ.
ಕೆಲವೊಂದು ಸ್ಟಡಿಗಳಲ್ಲಿ 6 ತಿಂಗಳು ಡಿಲೇ ಆಗ್ತದೆ ಹೆಚ್ಚಿನವರಲ್ಲಿ.
ಹಾಂ ಹಾಂ ಹಾಂ
ಫಸ್ಟ್ 3 ತಿಂಗಳು ಜನರೇ ಡಿಲೇ ಮಾಡುದು, ಮತ್ತೆ 3 ತಿಂಗಳು ಲೋಕಲ್, ಅಂದ್ರೆ ನಾವು ಡಾಕ್ಟರ್ಗಳಲ್ಲೂ ಅಂದ್ರೆ ನಾವು ಅದರ
ಹಾಂ ಹಾಂ ಅದನ್ನು ಟೆಸ್ಟ್ ಮಾಡುವಾಗ, ಹೌದು, ಯಾಕಂದರೆ ಸಾಮಾನ್ಯವಾಗಿ ಡೈರೆಕ್ಟ್ ಕ್ಯಾನ್ಸರ್ನೇ ಟೆಸ್ಟ್ ಮಾಡಿ ಅಂತ ಯಾರು ಹೇಳುವುದಿಲ್ಲ. ಹೌದು ಹೌದು ಹೌದು, ಗೊತ್ತಾಗುತ್ತೆ.
ಮಾಡುವುದಿಲ್ಲ, ಯಾರು ಒಪ್ಪುವುದೂ ಇಲ್ಲ ಮಾಡ್ಲಿಕ್ಕೆ ಹೇಳಿದ್ರೆ.
ಹೌದು ಹೌದು.
ಸೊ ಇದು ಬಾಯ ಹುಣ್ಣು.
ಹಾಂ ಹಾಂ
ಮತ್ತೆ ಗಂಟ್ಲು ಕೆರೆತ ಉಂಟಾಗುದು, ಯಾವ ಗಂಟ್ಲು ಕೆರೆತ ಗುಣ ಆಗುದಿಲ್ಲ, ಅದು ಗಂಟ್ಲು ಕ್ಯಾನ್ಸರ್ ಇರಬಹುದು.
ಯಾ
ಗುಣ ಆಗದಿರುವ ರೋಗ ಲಕ್ಷಣ ನಾವು ಅದನ್ನು ಗಮನದಲ್ಲಿ ಇಡಬೇಕು.
ಹಾಂ ಹಾಂ ಖಂಡಿತ.
ಈಗ ಗ್ಯಾಸ್ಟ್ರೈಟಿಸ್ ಹುಣ್ಣು, ಎಸಿಡಿಟಿ ಆಗುದು, ಗ್ಯಾಸ್ಟ್ರೈಟಿಸ್ ಎಲ್ಲರಿಗೂ ಆಗಿರ್ತದೆ.
ಹಾಂ,
ಅವರ ಒಬ್ಬ ಮನುಷ್ಯ ಹುಟ್ಟಿದ ನಂತರ ಗ್ಯಾಸ್ಟ್ರೈಟಿಸ್ ಆಗದಿರುವ ಮನುಷ್ಯನೇ ಇಲ್ಲದೆ ಇರ್ಬೋದು.
ಯಾರು ಇಲ್ಲ. ಹೌದು.
ಸೊ ಯಾವ ಗ್ಯಾಸ್ಟ್ರೈಟಿಸ್ ಗುಣ ಆಗುದಿಲ್ವೋ, 3-6 ತಿಂಗಳಕ್ಕಿಂತಲೂ ಜಾಸ್ತಿ ಇದ್ದೇ ಇರ್ತದೆ, ಅದಕ್ಕೆ ತಪಾಸಿಸುವುದು ಒಳ್ಳೆಯದು.
ಹಾಂ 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 ಹಾಂ
ಅಂದರೆ ಸ್ಕೋಪಿ ಇರ್ಬೋದು ಅಥವಾ ಬೇರೆ ಒಂದು ಟೆಸ್ಟ್ ಮಾಡಿ ಅವ್ರು ಚೆಕ್ ಮಾಡಿಸೋದು ಒಳ್ಳೆಯದು. ಇತ್ತೀಚೆಗೆ ಅನ್ನನಾಳದ ಕ್ಯಾನ್ಸರ್ಗಳು ಜಾಸ್ತಿ ಆಗ್ತದೆ, ಯಾಕೆ ಕಾರಣ ಅಂತ ನಮಗೆ ಗೊತ್ತಿಲ್ಲ, ಬಟ್ ಪೊಲ್ಯೂಷನ್ ಇರ್ಬೋದು ಅಂತ ನಮ್ಮ ಊಹನೆ.
ಹ್ಞೂ ಹ್ಞೂ ಅಥವಾ ಪ್ರೆಸೆಂಟ್ ಫುಡ್ಡು ಇದು ಸಹ ಆಗಿರ್ಬೋದು.
ಇರ್ಬೋದು.
ಹೌದು,
ಫುಡ್ಡಿನಲ್ಲಿ ಈಗ ಹೇಳ್ತಾರೆ ಮೀನಿಗೆ ಫಾರ್ಮಲಿನ್ ಹಾಕಿ ಅದನ್ನು
ಅದೇ ಎಲ್ಲ ಎಲ್ಲ ಯಾವುದು ಕೂಡ ಫ್ರೆಶ್ ಅಂತೂ ಇಲ್ಲ ಅಂತ ಸರ್.
ಫಾರ್ಮಲಿನ್ ಹಾಕಿ ಕೊಡ್ತಾರೆ. Formalin is a class 1 carcinogen.
ಹಾಂ ನೋಡಿ,
ಅದನ್ನು ತಿಂದರೆ ಲಿವರ್ ಕ್ಯಾನ್ಸರ್ ಬರುವುದು, ಹೊಟ್ಟೆ ಕ್ಯಾನ್ಸರ್ ಬರುವುದು ಸಾಮಾನ್ಯ ಖಂಡಿತ ಬರ್ತದೆ.
ಸಾಮಾನ್ಯ. ಹಾಂ ಹಾಂ ಹಾಂ
ಸೊ ಅದರಿಂದ ಲಾಂಗ್ ಟರ್ಮ್ ಒಂದು ಸಲ ಅಲ್ಲ, ಲಾಂಗ್ ಟರ್ಮ್ ಎಕ್ಸ್ಪೋಜರಿಂದ. ಸೊ ಈ ರೀತಿಯಾಗಿ ಅನ್ನನಾಳದ ಕ್ಯಾನ್ಸರಲ್ಲಿ ಇದಿರ್ಬೋದು, ನುಂಗ್ಲಿಕ್ಕೆ ಕಷ್ಟ ಆಗೋದು ಅನ್ನನಾಳದ ಕ್ಯಾನ್ಸರ್, ಹೊಟ್ಟೆ ಹುಣ್ಣು ಇದ್ರದ್ದು ಹೊಟ್ಟೆ ಕ್ಯಾನ್ಸರ್ ಇದು ಲಕ್ಷಣ.
ಹಾಂ ಹಾಂ ಹಾಂ
ಸೊ ಎಲ್ಲ ರೀತಿ kidney ಕ್ಯಾನ್ಸರ್ ಇದು ಲಕ್ಷಣ ಏನು, ಹೆಚ್ಚಾಗಿ ಯಾವುದೇ ಲಕ್ಷಣ ಇರುವುದಿಲ್ಲ.
ಹಾಂ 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 ಹೌದು, ಅದೇ.
ಮೂತ್ರದಲ್ಲಿ ರಕ್ತ ಹೋಗುದು, ಅದು ಕಲ್ಲಿನಿಂದಲೂ ಇರ್ಬೋದು, ಬಟ್ ಸ್ಟೋನ್ಸಿಂದನೂ ಇರ್ಬೋದು.
Stones, ಹೌದು ಹೌದು
ಬಟ್ ಅದೇ ಕಾರಣ ಅಂತ ಯಾವುದು ಗುಣ ಆಗೋದಿಲ್ವೋ ಅದನ್ನು ನಾವು ಚೆಕ್ ಮಾಡಬೇಕು. ಚೆಕ್ ಮಾಡದೆ ಇದೇ ಕಾರಣ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹೌದು,
ಕೆಲವೊಂದು ಸಲ ಏನಾಗ್ತದೆ, doctor ಹತ್ರ ಹೋದ್ರು ನಾವು ಇದು ಸ್ಟೋನ್ಸ್ ಮಾರ ಸ್ಟೋನ್ಸಿಂದ ಇದ್ದಿರ್ಬೋದು ಅಂತ. ಬಟ್ ಯಾವುದು ರಿಪೀಟೆಡ್ಲಿ ಆಗ್ತಾ ಇದೆ, ಸ್ಟೋನ್ಸ್ ಕ್ಲಿಯರ್ ಮಾಡಿದ ನಂತರ ಇದೆ. ಈಗ ಮಂಗಳೂರು ಪ್ರದೇಶದಲ್ಲಿ ಸ್ಟೋನ್ಸ್ ಅದು ಸಾಮಾನ್ಯ, ಎಲ್ಲರಿಗೂ ಇರ್ತದೆ.
ಸಾಮಾನ್ಯವಾಗಿದೆ. ಹೌದು,
ಸೊ ಆದರೆ ನಾವು ಗಮನದಲ್ಲಿ ಇಡಬೇಕು, ಯಾವುದಾದ್ರೂ ಪ್ರೋಸೆಸ್ ಪ್ರೋಟೋಕಾಲ್ ಅಂತ ಇರುವುದು ನಾವು ಫಾಲೋ ಮಾಡಬೇಕು.
ಖಂಡಿತ. ಹೌದು, ಒಂದು ರೀತಿಯಲ್ಲಿ ಏನಂತ ಹೇಳಿದರೆ ಯಾವುದೇ ಒಂದು ರೋಗ, ಯಾವುದೇ ಒಂದು ತೊಂದರೆ, ದೇಹದಲ್ಲಿ ಬರುವ ಒಂದು ತೊಂದರೆ ಕಂಟಿನ್ಯೂಸ್ ಆಗಿದ್ದರೆ ಖಂಡಿತವಾಗಿ ಒಮ್ಮೆ ಅದು ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಪರೀಕ್ಷೆ ಮಾಡೋದು ಒಳ್ಳೆ ಉತ್ತಮ.
ಇದೆಯೇ ಇಲ್ವಾ ಅಂತ ನೋಡುದು. ಅನ್ನೆಸೆಸರಿ ಟೆಸ್ಟ್ ಮಾಡಿದ್ರೆ ಅನ್ನೆಸೆಸರಿ ಇದಾಗ್ತದೆ. ಸೊ ಅದಕ್ಕೋಸ್ಕರ ಸ್ಕ್ರೀನಿಂಗ್ ಅಂತ ಬಂದಿರೋದು, ನಾವು ಕ್ಯಾನ್ಸರ್ ಸ್ಕ್ರೀನಿಂಗ್ ಅಂತ ಹೇಳೋದು ಎಲ್ಲ ಕ್ಯಾನ್ಸರ್ಗೆ ಮಾಡುವುದಿಲ್ಲ, ಯಾಕಂದ್ರೆ ಅದಕ್ಕೆ ಅನ್ನೆಸೆಸರಿ ಟೆಸ್ಟ್ ಆಗ್ತದೆ.
ಹೌದು, ಹಾಂ ಹಾಂ, ಖಂಡಿತ ಖಂಡಿತ.
ಸೊ ಕ್ಯಾನ್ಸರ್ ಸ್ಕ್ರೀನಿಂಗ್ ಅಂತ ಬಂದಿರೋದು ಕೆಲವೊಂದು ಕ್ಯಾನ್ಸರ್ಗಳಿಗೆ ಮಾತ್ರ.
ಹಾಂ ಹಾಂ,
ಈಗ ಹೆಂಗಸರಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು ಅಥವಾ ಗರ್ಭಕೋಶದ ಕುತ್ತಿಗೆ ಭಾಗದ ಕ್ಯಾನ್ಸರ್ ಸ್ಕ್ರೀನಿಂಗ್, ಮ್ಯಾಮೋಗ್ರಫಿ ಮತ್ತು ಸರ್ವೈಕಲ್ ಪ್ಯಾಪ್ಸ್ಮಿಯರ್ ಅಂತ ಇದೆ.
ಹೌದು. ಹಾಂ, ಅವರಿಗೆ ಅದು ಇದು ಮಾಡ್ತಾರೆ, ಸ್ಕ್ರೀನಿಂಗ್ ಮಾಡ್ತಾರೆ. ಹೌದು. ಹಾಂ
ಗಂಡಸರಿಗೆ ಇದು ಪ್ರಾಸ್ಟೇಟ್ ಕ್ಯಾನ್ಸರ್ ಮತ್ತು ಬಾಯಿ ಕ್ಯಾನ್ಸರನ್ನು, ಅದೇ ನಾ ಹೇಳಿದ್ನಲ್ಲ, ಬಾಯಿ ಕ್ಯಾನ್ಸರ್ ಅರ್ಲಿ ಸ್ಟೇಜಲ್ಲಿ ಇದ್ದರೆ ಗುಣ ಆಗುವವರ ಸಂಖ್ಯೆ ಬಹಳಷ್ಟು ಜಾಸ್ತಿ.
ಹಾಂ ಹಾಂ,
ಆದರೂ ನಮ್ಮ ದೇಶದಲ್ಲಿ ಈಗಲೂ ಬಾಯಿ ಕ್ಯಾನ್ಸರ್ ಗೊತ್ತಾಗುವಾಗ 3ನೇ ಅಥವಾ 4ನೇ ಸ್ಟೇಜಲ್ಲೇ ಇರ್ತದೆ.
ಅದು ಕೂಡ
ಇಷ್ಟು ದೊಡ್ಡದು ಮಾಡಿಕೊಂಡು ಬರ್ತಾರೆ. ಅಂದರೆ ಗುಣ ಆಗದಿರುವ ಹಂತದಲ್ಲಿ ಇರ್ತಾರೆ. 100ಕ್ಕೂ 50% ಜನ ಟ್ರೀಟ್ಮೆಂಟ್ ತಗೊಂಡ್ರು ತೀರಿ ಹೋಗ್ತಾರೆ. ಕಾರಣ ಅವರು ಲೇಟ್ ಸ್ಟೇಜಲ್ಲಿ ಇರ್ತಾರೆ.
ಬಂದಿರ್ತಾರೆ,
ಸೊ ಇದರ ಅರ್ಥ ಬಾಯಿಗೆ ಕಣ್ಣಿಗೆ ಕಾಣುವಂಥದ್ದನ್ನು ನಾವು ನಿಗ್ಲೆಕ್ಟ್ ಮಾಡಿರ್ತೀವಿ.
ನೆಗ್ಲೆಕ್ಟ್ ಮಾಡ್ತಾ ಇದ್ದೇವೆ ಅಂತ.
ಸೊ ಅದು ಒಂದು ಟೈಪ್, ಅಂದರೆ doomapana ಅಥವಾ smoking, tobacco consumption, areca nut ಇರ್ಬೋದು.
ಹೌದು ಹೌದು, ಗೊತ್ತಾಯಿತು.
ಅದರಿಂದ ನಿಲ್ಲಿಸಿ ನಾವು ಕ್ಯಾನ್ಸರನ್ನು ಕಮ್ಮಿ ಮಾಡ್ಕೊಳ್ಬೋದು.
ಅಡಿಕೆ ಅಂತ. ಹ್ಞೂ
ಅದಕ್ಕೆ ನಾವು ನೋಡಿರುವ 100ಕ್ಕೆ 50ರಿಂದ 70% ಕ್ಯಾನ್ಸರ್ ಕಾರಕ ಧೂಮಪಾನವೇ.
ಹ್ಞೂ ಹ್ಞೂ, ಓಕೆ ಓಕೆ, ಹೌದು, ಖಂಡಿತ.
ಅದು ನಾವು ದಿನನಿತ್ಯ ನೋಡುವ ಇದರಲ್ಲಿ.
ಯಾಕಂದರೆ ನಿಮ್ಮ ಈಗ ಇಷ್ಟು ವರ್ಷಗಳ ಅನುಭವದಲ್ಲಿ ನೀವು ಅನೇಕ ಕೇಸ್ಗಳನ್ನು ನೋಡ್ತಾ ಇದ್ದೀರಿ. ಆ ಕೇಸ್ಗಳಿಗೆ ಗೊತ್ತಾಗುತ್ತೆ ನಿಮಗೆ ಇವರಿಗೆ ಏನೇ ತೊಂದರೆ ಇದೆ ಅಂತ.
ಕರೆಕ್ಟ್. ಈಗ ಹಾಗಂತ ಜನರು ಹೇಳ್ತಾರೆ, ನಮ್ಮ ಅಜ್ಜ 90 ವರ್ಷ ಬೀಡಿ ಸಿಗರೇಟ್ ಬೀಡಿ ಸೇದ್ದ ಏನೂ ಆಗಿಲ್ಲ. ಸೊ ಎಲ್ಲರೂ ಸೇದ್ದವರಿಗೆ ಆಗುದಿಲ್ಲ. ಸೊ ಎಲ್ಲರೂ ಫಾಸ್ಟ್ ಬಿಟ್ಟವರಿಗೆ, ಗಾಡಿ ಬಿಟ್ಟವರಿಗೆ ಆಕ್ಸಿಡೆಂಟ್ ಆಗುದಿಲ್ಲ.
ಖಂಡಿತ ಅದು ಕೂಡ ತಿಳ್ಕೊಳ್ಬೇಕು. ಹೌದು
ಸೊ ಬಟ್ ನೀವು ಬೇರೆ ಇದರಿಂದ ಎಲ್ಲ ರೋಗ ನಿರೋಧಕ, ಎಲ್ಲರದ್ದು ರೋಗ ನಿರೋಧಕ ಶಕ್ತಿ ಒಂದೇ ರೀತಿ ಇರುವುದಿಲ್ಲ.
ಹೌದು,
ಸೊ ಬಟ್ ಅದು ದುಶ್ಚಟಗಳಿಂದ ದೂರ ಇದ್ದರೆ ಒಳ್ಳೆ ರೀತಿಯ ಜೀವನ ಸಾಗಿಸ್ಬೋದು.
ಖಂಡಿತ ಖಂಡಿತ. ಬಹಳ ಉತ್ತಮವಾದಂಥ ಮಾತು ಹೇಳಿದ್ರಿ. ಯಾಕಂತ ಹೇಳಿದರೆ ಕೆಲವರೆಲ್ಲ ಇದೆ ಯಾಕೆ ನಮ್ಮ ತಾತರೆಲ್ಲ ಅದೆಷ್ಟು ಸಿಗರೇಟ್ ಚೈನ್ ಸ್ಮೋಕರ್, ಬಟ್ ಅವರು ಅಷ್ಟು ಒಳ್ಳೆ ಇದನ್ನು ತನ್ನ ಬದುಕನ್ನು ನಡೆಸ್ಕೊಂಡು ಬಂದಿದ್ದಾರೆ, ಅದ್ಯಾಕೆ ನಮಗೆ ಬರುತ್ತೆ ಅಂತ. ಆದರೆ ನೀವು ಹೇಳಿದಾಗೆ ಪ್ರತಿಯೊಬ್ಬರಲ್ಲೂ ಅವರವರ ಇಮ್ಯುನಿಟಿ ಬೇರೆ ಬೇರೆ ರೀತಿ ಇರುತ್ತೆ. ಸೊ ಯಾರಿಗೆ ಒಳ್ಳೆ ಇಮ್ಯುನಿಟಿ ಇದೆ ಅದು ಮುಂದೆ ಹೋಗಿರ್ಬೋದು, ಅವನಿಗೆ ಏನು ತೊಂದರೆ ಆಗಿರೋದಿರ್ಬೋದು.
ಕರೆಕ್ಟ್ ಕರೆಕ್ಟ್.
ಇಮ್ಯುನಿಟಿ ಇಲ್ಲದವನಿಗೆ ಇಂತಹ ತೊಂದರೆಗಳು ಬರೋದು ಸಾಮಾನ್ಯವಾಗಿ.
ಎಂಥ ತೊಂದರೆಗಳು ಬರ್ತದೆ.